ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದ ಬಳಿ ಇರುವ ನಂಬಿಯಾರ್ ಲೇಔಟ್ನಲ್ಲಿ ಅಯೋದ್ಯೆ ಶ್ರೀರಾಮ ಮಂದಿರದ ಪವಿತ್ರ ಮಂತ್ರಾಕ್ಷತೆ ಸ್ವೀಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಅಯೋದ್ಯೆ ಶ್ರೀರಾಮ ಮಂದಿರದ ಪವಿತ್ರ ಮಂತ್ರಾಕ್ಷತೆ ಸ್ವೀಕಾರ ಕಾರ್ಯಕ್ರಮ ಅಂಗವಾಗಿ ನಂಬಿಯಾರ್ ಲೇಔಟ್ನಲ್ಲಿ ಮಹಿಳೆಯರು ಪೂರ್ಣಕುಂಭ ಕಳಸ ಹೊತ್ತು ತಮಟೆ ವಾದ್ಯದೊಂದಿಗೆ ಮೆರವಣಿಗೆ ನಡೆಸಿದರು. ಹಾಗೆಯೇ ಭಜನೆ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ದೊಮ್ಮಸಂದ್ರ ಉಮೇಶ್ ಬಾಬು, ಮುತ್ತನಾಲೂರು ವಿಶ್ವನಾಥ್ ರೆಡ್ಡಿ, ರಾಜ ನಂಬಿಯಾರ್, ಗೋಪಾಲರೆಡ್ಡಿ, ರಮೇಶ್ ರೆಡ್ಡಿ ಮತ್ತು ನಂಬಿಯಾರ ಬಡಾವಣೆಯ ನಿವಾಸಿಗಳು ಹಾಗೂ ಹಿಂದೂ ಕಾರ್ಯಕರ್ತರು ಭಾಗವಹಿಸಿದರು.
ఏమన్నా?
जो आए हैं राम दर्शन के व्याकुल थे नैना हमारा की नगरी है प्यारी।
दीप जले अब चारों ओर, लौटा आए हैं राम किशोर।
दीप जले अब चारों ओर, लौटा आए हैं राम किशोर।
राम में चार भक्तों का मेला लगा अपार।
एक दो तीन चार भक्तों
हमारी अयोध्या की नगरी है प्यारी।
राम जी की निकली सवारी, अयोध्या की नगरी है प्यारी।
राम जपो भाई राम जपो, मंत्र यही है राम जपो।
ध्वजा बिराजे कांधे मूंज जनेऊ साज, शंकर सुवन केसरी नंदन, तेज प्रताप महाजगवंदन। विद्यातुर राम काज करबे को आतुर, प्रभु चरित्र सुनबे को रसिया। राम लखन सीता मन बसिया। सूक्ष्म रूप धरि सियाही दिखावा, बिकट रूप धरि लंक जरावा। भीम रूप धरि असुर सहाज सवारे, लाए सजीवन लखन जियाए। श्री रघुवीर हरषि उर भानु, लील्यो ताहि मधुर फल जानु। प्रभु मुद्रिका मिलि मुखि माहि, दुर्गम काज जगत के जेते। सुगम अनुग्रह तुमरे ते। तुम रक्षक काहू को डरना, आपन तेज समारो आपे। तीनों लोक हांकते कांपे, भूत पिशाच निकट नहीं आवे। महावीर जब नाम सुनावे, नास ध्यान जो लावे। सब पर राम तपस्वी राजा।
सुन्दरं पटपीतमानतलितकुचिशुचि नौमि जनकसुतावरं श्रीरामचन्द्र कृपाल भज मन हरण भव भयदारुण। श्रीरामचन्द्र कृपाल भज मन हरण भव भयदारुण।
ಇವತ್ತು ನಾವು ಆನೇಕಲ್ ತಾಲ್ಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಬೆಲೀಸಿಯಾ ನಂಬಿಯಾರ್ ಬೆಲೀಸಿಯಾದಲ್ಲಿ ಪವಿತ್ರ ಶ್ರೀರಾಮನ ಮಂತ್ರಾಕ್ಷತೆಯ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಇಲ್ಲಿ ಹಲವಾರು ನೂರಾರು ಜನ ಸೇರಿ ಈ ಪವಿತ್ರ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಿದ್ದೀವಿ. ನಮ್ಮ ಹಿರಿಯರು ಹೇಳಿದಂತೆ ಯಾವ ರೀತಿ ಅದನ್ನ ಹಂಚಬೇಕು ಆ ರೀತಿ ಹಂಚತಕ್ಕಂಥ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಿಂದ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಸಲದಿಂದ ಭಾರತ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ದೀಪಾವಳಿ ವರ್ಷಕ್ಕೆ ಎರಡೆರಡು ಸಲ ಬರುತ್ತೆ. ಒಂದು ರೆಗ್ಯುಲರ್ ದೀಪಾವಳಿ ಆದ್ರೆ ಜನವರಿ 22ನೇ ತಾರೀಕು ಇನ್ನೊಂದು ದೀಪಾವಳಿ. 500 ವರ್ಷಗಳ ಒಂದು ಅವಮಾನ ಏನಿತ್ತು ನಮಗೆ, ಇದನ್ನ ತೊಡೆದು ಹಾಕಿ ಹೊಸ ರಾಮ ಮಂದಿರವನ್ನ ಈಗ ನಾವು ಕಟ್ಟಿದೀವಿ. ಅದರ ಪ್ರಾಣ ಪ್ರತಿಷ್ಠೆಯನ್ನ 22ನೇ ತಾರೀಕು ಮಾಡ್ತಾ ಇದ್ದೀವಿ. ಅದನ್ನ ಪೂರ್ವಭಾವಿಯಾಗಿ ಪ್ರತಿ ಮನೆ ಮನೆಗೆ ಗರ್ ಗರ್ ಮೇ ರಾಮ್, ಮನೆ ಮನೆಯಲ್ಲಿ ರಾಮ ಇದಾಗಬೇಕು ಅಂತಕ್ಕಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ಕನಸು. ಎಲ್ಲಾ ರಾಮ ಭಕ್ತರಿಗೂ, ಎಲ್ಲಾ ಹಿಂದೂಗಳಿಗೂ ಪವಿತ್ರ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಬಾಲರಾಮನ ಮುಂದೆ ಇಟ್ಟು ಪೂಜೆ ಮಾಡಿರ್ತಕ್ಕಂಥ ಮಂತ್ರಾಕ್ಷತೆ ಬಂದು ತಲುಪಿದೆ. ಇದನ್ನ ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥದ್ದು ನಮ್ಮ ಸ್ವಯಂ ಸೇವಕರ ಜವಾಬ್ದಾರಿ. ಇದನ್ನ ನಾವು ಎಲ್ಲಾ ಕಡೆಗಳಲ್ಲಿ ಬಡವ ಬಲ್ಲಿದನೆನ್ನದೆ ಪ್ರತಿಯೊಂದು ಹಿಂದುವಿನ ಮನೆಗೆ, ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ಹಿಂದುವಿನ ಮನೆಗೆ ಈ ಪವಿತ್ರ ಮಂತ್ರಾಕ್ಷತೆಯನ್ನ ತಲುಪಿಸ್ಬೇಕು ಅಂತಕ್ಕಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ಒಂದು ಗುರಿ. ಎಲ್ಲರಿಗೂ ರಾಮನ ಆಶೀರ್ವಾದ ಸಿಗ್ಬೇಕು, ಹನುಮಂತನ ಆಶೀರ್ವಾದ ಸಿಗ್ಬೇಕು, ಸೀತಾಮಾತೆಯ ಆಶೀರ್ವಾದ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏನು ವಿಶ್ವ ಹಿಂದೂ ಪರಿಷತ್ತು ಮನೆ ಮನೆಗೆ ಆ ಪವಿತ್ರಾಕ್ಷತೆಯನ್ನ ಕಳಿಸ್ತಾ ಇದೆ. ಅದರ ಒಂದು ಸಣ್ಣ ಭಾಗವಾಗಿ ಇಲ್ಲಿ ಅತಿ ವಿಜೃಂಭಣೆಯಿಂದ ನಮ್ಮ ನಂಬಿಯಾರ್ ಲೇಔಟ್ ನಲ್ಲಿ ಮೊಟ್ಟ ಮೊದಲಿಗೆ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲಾ ಸ್ಥಳೀಯರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಪದಾಧಿಕಾರಿಗಳಿಗೆ, ರಾಮ ಭಕ್ತರಿಗೆ, ಹನುಮಂತ ಭಕ್ತರಿಗೆ, ಸೀತಾಮಾತೆಯ ಭಕ್ತರಿಗೆ, ಪ್ರತಿಯೊಬ್ಬ ಹಿಂದೂಗಳಿಗೂ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಏನು ಈ ದಿನ ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ನಂಬಿಯಾರ್ ಅಂದರೆ ಎಲಿಗನ್ ಬಿಲಿಜಿಯ ಒಂದು ಬಡಾವಣೆಯಲ್ಲಿ ಶ್ರೀರಾಮನ ಮಂತ್ರಾಕ್ಷೆಯನ್ನು ಸ್ವಾಗತ ಮಾಡುತ್ತಾ ಇಡೀ ಎಲ್ಲ ಮಾತೆಯರು ಮತ್ತೆ ಎಲ್ಲ ಮಹಾಜನತೆ ಇವತ್ತಿನ ದಿವಸ ಬಹಳ ಖುಷಿಪಟ್ಟು ಸ್ವಾಗತವನ್ನು ಮಾಡಿದ್ದಾರೆ. ಯಾಕೆಂದ್ರೆ ಇದರ ಹಿಸ್ಟ್ರಿ ಸುಮಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಹಾಳು ಮಾಡಿದಂತಹ ಹಿಸ್ಟ್ರಿಗಳನ್ನ ಓದುತ್ತಾ ಇದ್ದಂಥವರಿಗೆ ಅದಕ್ಕಾಗಿ ತ್ಯಾಗ ಮಾಡಿದ ಬಲಿದಾನ ಆದಂಥ ಸುಮಾರು ಜನಗಳಿದ್ದಾರೆ. ಅಂಥದ್ರಲ್ಲಿ 500 ವರ್ಷಗಳಾದ ಮೇಲೆ ಒಂದು ಶ್ರೀರಾಮಚಂದ್ರನ ವಿಗ್ರಹನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಎಲ್ಲರೂ ಸಹ ಒಳ್ಳೆ ಮನಸ್ಸಿನಿಂದ ಆ ದೇವರನ್ನ ಪ್ರಾರ್ಥನೆ ಮಾಡುತ್ತಾ ಶ್ರೀರಾಮನ್ ಚಂದ್ರನ ಥರ ಇಡೀ ದೇಶದಲ್ಲೇ ಅಂತಹ ಆಳ್ವಿಕೆ ಬೇಕು ಅಂತ ಜನಗಳು ಸಹ ಭಾವನೆ ಮೂಡಿದೆ. ಎಲ್ಲರಿಗೂ ಸಹ ಆ ಶ್ರೀರಾಮಚಂದ್ರ ಒಳ್ಳೆಯದನ್ನ ಮಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ದಿವಸ ಈ ಬಡಾವಣೆಯಲ್ಲಿ ಎಲ್ಲರ ಮನೆಗೂ ಸಹ ಮಂತ್ರಾಕ್ಷೆಯನ್ನು ಕೊಡೋದಕ್ಕೆ ಈಗಾಗಲೇ ಮಾತೆಯರು ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲರಿಗೂ ಸಹ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಇಡೀ ಒಂದು ಭಾರತ ದೇಶದಲ್ಲಿ ಒಂದು ಮಹತ್ತರವಾದಂತಹ ದಿನ ಅದು 22. ಅನೇಕ ಜನರ ಪ್ರಾಣವನ್ನ ಅರ್ಪಿಸಿ ನಮ್ಮ ಒಂದು ದೇಗುಲಕ್ಕೆ ಒಂದು ಮಹತ್ವವಾದಂಥ ದಿನವನ್ನ ಕೊಟ್ಟಿದ್ದಾರೆ.
ಅವರ ಎಲ್ಲವನ್ನ ತಿಳ್ಕೊಳ್ತಕ್ಕಂಥದ್ದು, ಈ ವರ್ಷಗಳಿಂದ ಇರ್ತಕ್ಕಂಥ ಕನಸನ್ನ ಈಡೇರಿಸ್ತಕ್ಕಂಥದ್ದು ಅದು 22ನೇ ತಾರೀಕು ನಡೀತಾ ಇದೆ. ಅದರ ಅಂಗವಾಗಿ ನಮ್ಮ ಬಡಾವಣೆಯಲ್ಲಿ, ಬೆಲೇಜಿಯ ಬಡಾವಣೆಯಲ್ಲಿ ಎಲ್ಲರೂ ಸೇರಿ, ನಾವೆಲ್ಲರೂ ಸೇರಿ ಮಂತ್ರಾಕ್ಷತೆ ಕಾರ್ಯಕ್ರಮವನ್ನ ಒಟ್ಟಾಗಿ ಸೇರಿ ನಾವೆಲ್ಲರೂ ಹಿಂದೂಗಳು ಹೆಮ್ಮೆಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು 5 ಗಂಟೆಗಳಿಂದ ಇದುವರೆಗೂ ಸಹ ಪೂಜೆ ಮಾಡುವ ಮೂಲಕ ಮತ್ತು ಭಜನೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನ ಬಹಳ ಸಂಭ್ರಮದಿಂದ ನಾವು ಆಚರಣೆ ಮಾಡಿದ್ದೀವಿ. ಇದು ನಮ್ಮ ಹೆಮ್ಮೆ. ನಾವು ಈ ಹೆಮ್ಮೆಯನ್ನ ಮುಂದೆನೂ ಕೂಡ ನಾವು ಮುಂದೆ ಕೂಡ ಈ ಹೆಮ್ಮೆ ಪಡಬೇಕು. ಅದು 22ನೇ ತಾರೀಕು. ಹಾಗಾಗಿ 22 ತಾರೀಕಿನ ದಿನ ನಮ್ಮ ಮತ್ತೆ ನಮ್ಮೆಲ್ಲ ಬಡಾವಣೆಯವರು ಸೇರಿ ಭಜನೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಈ ಸಂಭ್ರಮವನ್ನು ಆಚರಿಸ್ತೀವಿ. ಇದು ಒಂದು ಕನಸು, ಈ ಕನಸು ನನಸಾಗಿದೆ. ಆ ಶ್ರೀರಾಮ ನಮಗೆ ಈ ಒಂದು ಒಳ್ಳೆಯ ದಿನವನ್ನ ಅವತ್ತು ಕೊಟ್ಟಿದ್ದಾನೆ. ಇದು ಹಿಂದೂಗಳಲ್ಲಿ ಇರ್ತಕ್ಕಂಥ ಒಂದು ಮಹತ್ವವಾದ ದಿನ, ನೆನಪಿನಲ್ಲಿರ್ತಕ್ಕಂತಹ ಒಂದು ದಿನ ಆ 22ನೇ ತಾರೀಕು. ಒಂದು ದಿನ ಮಹತ್ವವಾದ ದಿನವಾಗಲಿ. ಆ ಶ್ರೀರಾಮ ಆಶೀರ್ವಾದ ಮತ್ತು ಶ್ರೀರಾಮನ ಒಂದು ರಕ್ಷಣೆ ನಮ್ಗೆಲ್ಲರೂ ಸಿಗಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೀವಿ.
यार, मैं बेलेजिया में रहता हूँ। मेरे नाम में ही राम नाम है, राजा राम नाम। तो मैं VHP, BJP, RSS सभी संघों के मेरी तरफ से जो काम हो सकता है मैं करता हूँ। ये ऑलमोस्ट 500 साल बाद 22 तारीख को 22 जनवरी को जो अयोध्या में हो रहा है, वो हर हिंदू के लिए एक बहुत बड़ा दिन है। मतलब अगले साल से 22 जनवरी दीपावली जैसा ही दीपावली होगा। और मोदी जी और पूरी विश्व हिंदू परिषद, RSS और लाखों लाखों लोग, सभी हिंदू लोगों ने इसके लिए अपना योगदान दिया है। और मैं चाहता हूं कि हर हिंदू अपने आप को गर्व फैलाना चाहिए। उनको लगना चाहिए मैं हिंदू में एक अपना एक गर्व लगना चाहिए, जो 500 साल से थोड़ा सा पीछे हो गया था, बट अब पीछे होने का टाइम नहीं है, अभी आगे देखने का टाइम है। भारत को जैसे हमारे मोदी जी का वो है, इसको तीसरे विश्व गुरु बनाना है और राममयम, पूरा दुनिया में राममयम होना चाहिए।
ಖುಷಿ ಆಗ್ತಾ ಇದೆ. ನಾವೆಲ್ಲ ತುಂಬಾ ಜೋರಾಗಿ ರಾಮ ಮಂದಿರ ಸ್ಥಾಪನೆ ಬಗ್ಗೆ ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಖುದ್ದಾಗಿ ರಾಮನೇ ಬಂದಷ್ಟು ಖುಷಿ ಆಗ್ತಾ ಇದೆ ನಮ್ಗೆಲ್ಲ. ತುಂಬಾನೇ ಖುಷಿಯಾಗಿ ತುಂಬಾ ಗ್ರ್ಯಾಂಡ್ ಆಗಿ ನಮ್ಮ ಬೆಲೇಜಿಯಾ ಕಮ್ಯುನಿಟಿಲಿ ಸೆಲೆಬ್ರೇಟ್ ಮಾಡ್ತಿದೀವಿ. ಜೈ ಶ್ರೀರಾಮ್.